ನಾವೇನು ಹೊಸದಾಗಿ ರೂಲ್ಸ್ ಸೃಷ್ಟಿ ಮಾಡಿ ಅಂತ ಹೇಳ್ತಾ ಇಲ್ಲ. ಏನ್ ರೂಲ್ಸ್ ಇದೆ ಅದನ್ನ ಅಕ್ಷರಶಃ ಪಾಲನೆ ಆಗ್ಬೇಕು ಅಂತ ಅಷ್ಟೇ ನಾನು ಕೇಳ್ಕೊಂಡಿರೋದು. ಅದು ಪಾಲನೆ ಆದ್ರೆ ಸಾಕು ಅಷ್ಟೇ. ಇವರೆಲ್ಲ ಸರ್ಕಾರ ಈಗ ಸರ್ಕಾರದಿಂದ ಸಂಬಳ ತಗೋತಾರೆ, ಇಂಥ ಸಂಘಟನೆಗಳ ಜೊತೆ ಓಡಾಡ್ತಾರೆ. ಈ ಸಂಘಟನೆ ಯಾವ ರಾಜಕೀಯ ಪಕ್ಷದ ಜೊತೆ ಜೋಡಣೆ ಆಗಿದೆ ಹೇಳಿ? ಪೊಲಿಟಿಕಲ್ ಅಲ್ವಾ? ಪೊಲಿಟಿಕ್ಸ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದಾ? ಪೊಲಿಟಿಕಲ್ ಪಾರ್ಟಿ ಆಕ್ಟಿವಿಟೀಸ್ ಅಥವಾ ಅಲೈಡ್ ಆಕ್ಟಿವಿಟೀಸ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದಾ ಸರ್ಕಾರಿ ನೌಕರು? ಇಲ್ಲಿ ನೋಡಿ, ಇಲ್ಲಿ ನೀವು ಎಷ್ಟೆಲ್ಲ ಬೈತಾ ಇದ್ರಲ್ಲ ಬಿಜೆಪಿ ಅವರು ನನಗೆ, ಎರಡ್ ಸಾವಿರದ ಹದಿಮೂರು ಆದೇಶ, ಎರಡ್ ಸಾವಿರದ ಹದಿಮೂರು ಆದೇಶ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಅವಾಗ ಮುಖ್ಯಮಂತ್ರಿಗಳಿದ್ರು, ಅವ್ರ ಆದೇಶ ಹೊರಡಿಸಿರೋದು ಏನು? ಸರ್ಕಾರಿ ಶಾಲೆಗಳಲ್ಲಿ ಸಿಲೆಬಸ್ ಬಿಟ್ಟು ಶಿಕ್ಷಣದ ಹೊರತುಪಡಿಸಿ ಬೇರೆ ಯಾವುದು ಚಟುವಟಿಕೆಗಳಿಗೆ ಅವಕಾಶ ನೀಡಬಾರದು ಅಂತ. ಅಂದ್ರೆ ಇವಾಗ ಇವರು ಆಂಟಿ RSS ಆದ್ರಲ್ಲ ಮತ್ತೆ ಬಿಜೆಪಿಯವರು. ನಾವು ಹೇಳ್ತಾ ಇರೋದು ಯಾರೇ ಇರ್ಬೋದು, ಅದು RSS ಅವ್ರು ಇರ್ಬೋದು, ತಾಲಿಬಾನ್ ಇರ್ಬೋದು, ಯಾರಿಗೂ ಕೂಡ ಅವಕಾಶ ಕೊಡಬಾರ್ದು. ಸರ್ಕಾರಿ ಶಾಲೆಗಳಲ್ಲಿ ಬಡವ್ರ ಮಕ್ಕಳು ಓದಕ್ ಹೋಗೋದು, ವಿದ್ಯಾಭ್ಯಾಸಕ್ಕೆ ಹೋಗೋದು ಏನಕ್ಕೆ? ಆ ಬಡತನದಿಂದ ಹೊರಗೆ ಬರ್ಲಿಕ್ಕೆ, ಒಂದು ಸ್ವಾಭಿಮಾನ ಬದುಕ್ ಬದುಕ್ಲಿಕ್ಕೆ. ಅದು ಇದು ಬಿಟ್ಬಿಟ್ಟು ನೀವು ಲಾಠಿ ಕೊಟ್ಬಿಟ್ಟು ಅವರಿಗೆ ಪ್ರಚೋದನೆ ಭಾಷಣ ಹೇಳ್ಕೊಡ್ತೀರಾ ಅಲ್ಲಿ, ಕೋಮದ ವಿಷ ಬೀಜವನ್ನು ಬಿತ್ತೀರಾ ಅಲ್ಲಿ. ಅದು ನನ್ನ ಕರ್ನಾಟಕದಲ್ಲಿ ಆಗೋಕ್ ಬಿಡೋದಿಲ್ಲ. ಯಾರೇ ಇರ್ಬೋದು ಅದು. There will be no radicalisation in my state.
Sir, ಈಗ ಬಹುತೇಕ ಸರ್ಕಾರಿ ಅಧಿಕಾರಿಗಳು ಕೂಡ RSS ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ನಿದರ್ಶನಗಳಿದೆ.
ಸರ್, ಇವತ್ತು ಕ್ಯಾಬಿನೆಟ್ ಅಲ್ಲಿ
ಈಗ ಮತ್ತೆ ಅಂತವ್ರ ಮೇಲೆ
ಈಗ ಮೊನ್ನೆ ನನಗೆ ಬಂದಿತ್ತು ಸರ್, ನನಗೂ ಗೊತ್ತಿರಲಿಲ್ಲ. ಈಗ ಸುಮ್ಮನೆ ಹವ್ಯಾಸ ಇದ್ರೆ ಓಕೆ ಫೈನ್, ನಾವು ನೀವು ವಾಲಂಟ್ರಿ we are S ತಗೊಂಡು ಮಾಡ್ಕೊಳ್ಳಿ, ಯಾರು ಬೇಡ ಅಂದಿದ್ದಾರೆ. ಬಟ್ you ನೀವು ಸರ್ವಿಸ್ನಲ್ಲಿದ್ದಾಗ ನೀವು ಸರ್ಕಾರದ ಕಾಂಡಕ್ಟ್ ರೂಲ್ಸ್ ಏನಿದೆ, ಸರ್ವಿಸ್ ರೂಲ್ಸ್ ಏನಿದೆ ಅದನ್ನ ಪಾಲನೆ ಮಾಡಬೇಕು. It is not allowed. ಇವರು ಗಣವೇಶ ಹಾಕೊಂಡು ಮೊನ್ನೆ ತಿರುಗಾಡಿದಾರೆ ನಮ್ಮ ಪಿ ಡಿ ಒಗಳು, ಕೆಲವು ವಿಲೇಜ್ ಅಕೌಂಟೆಂಟು, ಕೆಲವು ಹೆಲ್ತ್ ಆಫೀಸರ್ಸ್ ಎಲ್ಲ. ಅದೆಲ್ಲ ಮಾಹಿತಿ ಬಂದಿದೆ ನಮಗೆ. ಆಗ್ಲೇ ನಾನಂತೂ ನಮ್ಮ ಇಲಾಖೆದು ನೋಟಿಸ್ ಅನ್ನ ಜಾರಿ ಮಾಡಿದ್ದೀನಿ ನಾನು. ಇವತ್ತಿಲ್ಲ ನಾಳೆ ಅವ್ರು ಸಸ್ಪೆಂಡ್ ಆಗ್ತಾರೆ.
ಸರ್ ಇವತ್ತು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗುತ್ತೆ ಅನ್ನೋ ಮಾತುಗಳು ಕೇಳಿ
ಸರ್, ಈಗ ಅವರು
ನೋಡಿ, ಕ್ಯಾಬಿನೆಟ್ ನಲ್ಲಿ ಏನ್ ಪ್ರಸ್ತಾವನೆಗಳು ಬರಬೇಕು, ಏನ್ ವಿಚಾರಗಳು ಬರಬೇಕು, ಅದು ಸಿ ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನೆ.
ಬರ್ತದೆ. ಇವರು
ನಾನಾಗ್ಲೇ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ, ಅದಕ್ಕೂ ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿದೆ. ಏನಿದ್ರೂ ಕೂಡ ಕಾನೂನಡಿನಲ್ಲಿ ಸಂವಿಧಾನಿಕವಾಗಿ ನಾವು ಮಾಡಬೇಕಾಗುತ್ತೆ. I am not an extra constitutional authority and nobody is.
Sir, ಆಮೇಲೆ ಈಗ ವಂತಿಗೆ ಕೊಡುವಂಥದ್ದು, ಸಹಾಯ ಮಾಡ್ತಕ್ಕಂಥದ್ದು, ಅವರು ಪರ್ಸನಲ್ ಆಗಿ ಮಾಡ್ತಕ್ಕಂಥದ್ದನ್ನ ಈಗ ಯಾವ ತರ ಕ್ರಮ ಮಾಡ್ತಾರೆ?
ಮಾಡಿ ಸರ್. ಸರ್, ನೀವು ಯಾವುದೇ ಸಂಘಟನೆಯಲ್ಲಿ ವೈಯಕ್ತಿಕವಾಗಿ ನಿಮಗೆ ಆಸೆ ಇದ್ರೆ ಹೋಗಿ ಸೇರಿ, ಸರ್ಕಾರಿ ನೌಕರಿ ಬಿಟ್ಟು ಸೇರಿ. ಯಾಕಂದ್ರೆ ನೀವು ಒಂದ್ಸರಿ ಸರ್ಕಾರಿ ನೌಕರಿಗೆ ಬಂದಾಗ ನಿಮ್ಮದಾದಂತ ಒಂದು ಸರ್ವಿಸ್ ರೂಲ್ಸ್ ಇದೆ, ಕಾಂಡಕ್ಟ್ ರೂಲ್ಸ್ ಇದೆ. ಈಗ ಒಂದು ಸಂಘಟನೆ ಯಾವುದು ಒಂದು ರಾಜಕೀಯ ಪಕ್ಷಕ್ಕೆ ಬೆಂಬಲ ನೀಡುತ್ತೆ ಅಂದ್ರೆ ಅದಕ್ಕೆ ನಾವು ಹೋಗ್ಬೋದಾ? ಅದು ಕಾಂಗ್ರೆಸ್ದೇ ಇರ್ಬೋದು.
ಯಾರಾದರೂ ಒಂದು ಎ ಸಿ ಇರ್ಬೋದು, ಹೆಲ್ತ್ ಆಫೀಸರ್ ಇರ್ಬೋದು, ಯಾವ್ದಾದ್ರು ಡಿ ಸಿ ಇರ್ಬೋದು, ಕೆ ಎಸ್ ಇರ್ಬೋದು, I P S ಇರ್ಬೋದು, ಅವರು ನಮ್ಮ ಯಾವುದೋ ಒಂದು ನಮ್ಮ ಆಲ್ ಇಂಡಿಯಾ ಪ್ರೊಫೆಷನಲ್ ಕಾಂಗ್ರೆಸ್ ಅದಕ್ಕೆ ಅವರು ಬೆಂಬಲ ಕೊಟ್ಬಿಟ್ಟು ಅವರು ಸರ್ವಿಸ್ನಲ್ಲಿ ಇರ್ಬೋದಾ? ಇರಕ್ಕಾಗೋದಿಲ್ಲ. ಈಗ ಎಷ್ಟೊಂದು ಜನ ನೀವೇ ನೋಡಿ, I A S I P S ಅವರು we are S ಅನ್ನ ತಗೋತಾರೆ ಅಥವಾ ನಿವೃತ್ತಿ ಆದ್ಮೇಲೆ ತಾನೇ ಹೋಗಿ ಜಾಯ್ನ್ ಆಗೋದು. ಎಷ್ಟೊಂದು ನಿರ್ದೇಶನಗಳಿದೆ. ಸರ್ವಿಸ್ನಲ್ಲಿದ್ದಾಗ ಯಾರಾನ ಅವ್ರ ಬಣ್ಣ ಬಯಲಾಗಿತ್ತಾ? ಇಲ್ಲೇ ನೋಡಿ, ಉದಾಹರಣೆಗೆ ಎಷ್ಟೊಂದು ಜನ I P S ಅವರು ಇವತ್ತು ಸಂಘ ಪರಿವಾರ ಪರವಾಗಿ ನಿಂತಿದಾರಲ್ಲ, ಸರ್ವಿಸ್ ಇದ್ದಾಗ ಸಂವಿಧಾನದ ಪಾಠ ಹೇಳ್ತಾ ಇದ್ರು, ಜಾತ್ಯತೀತ ತತ್ವದ ಪಾಠ ಹೇಳ್ತಾ ಇದ್ರು. ಇದೇ ನಿಮ್ಮ ಅಣ್ಣಾಮಲೈಯವರು ಈ ಟಿಪ್ಪು ಸುಲ್ತಾನ್ ಬಗ್ಗೆ ಹಾಡಿ ಹೊಗಳಿದ್ರು. ತಮಿಳ್ನಾಡು ರಾಜಕೀಯ ಬಿಟ್ಟ ತಕ್ಷಣ ಇದೇ ಟಿಪ್ಪು ಸುಲ್ತಾನ್ ಎನಿಮಿ ನಂಬರ್ ಒನ್ ಆಗ್ಬಿಟ್ರು ಅವರಿಗೆ. ಸೊ ಏನೇ ಇದ್ರು let us be as per law ಅಂತ ಅಷ್ಟೇ.